Friends, welcome back to my channel. Amruthadhaare ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಮಹಿ ಜೀವ ಹತ್ರ ಹೋಗು, ಅವರು ನಿಮ್ಮ ಅಪ್ಪ ಅಮ್ಮ ಕರ್ಕೊಂಡು ಬಾರೋ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ. ಜೀವ ಅವ್ರು ನೋಡು, ನನ್ನ ಸತ್ರು ಕೂಡ ಅವರನ್ನು ಮನೆಗೆ ಕರ್ಕೊಂಡು ಬರಲ್ಲ, ಅದು ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ. ಆಗ ಗೌತಮ್ ಅವರು ಅಲ್ಲಿಗೆ ಬಂದೆ ಬಂದು ಶಟಪ್ ಅಂತ ಹೇಳಿ ಜೋರಾಗಿ ಕೂಗ್ತಾರೆ. ಆಗ ನೋಡು ಎಷ್ಟು ಸೊಕ್ಕು ನಿನಗೆ, ಈಗಲೇ ಹೋಗಿ ನಿಮ್ಮ ಅಪ್ಪ ಅಮ್ಮನ ಮನೆಗೆ ಕರ್ಕೊಂಡು ಬಾ ಅಂತ ಹೇಳ್ತಾರೆ. ಆಗ ಜೀವ ಅವರು ಸಿಟ್ಟಿನಿಂದ ಅವರನ್ನೇ ನೋಡ್ತಾ ಇರ್ತಾರೆ. ಆಗ ಗೌತಮ್ ಅವರು, ಏನು ಹಂಗೆ ಆ ಥರ ನೋಡ್ತಾ ಇದೆಯಾ ನೀನು, ಆ ಥರ ಉರ್ಕೊಳ್ಳೋದು ಕುದಿಯೋದು ಇದೆಲ್ಲ ನನ್ನ ಹತ್ರ ನಡೆಯಲ್ಲ, ಈಗಲೇ ಹೋಗಿ ಕರ್ಕೊಂಡು ಬರ್ತೀಯಾ ಇಲ್ವೋ ಅಂತ ಹೇಳ್ತಾರೆ. ನೋಡು, ಅಪ್ಪ ಅಮ್ಮ ಅಂದರೆ ಏನು ಅಂದ್ಕೊಂಡಿದ್ಯಾ, ಅವರು ದೇವ್ರು ಕಣೋ ಅಂತ ಅವ್ರನ್ನ ಮನೆಯಿಂದ ಹೊರಗಡೆ ಹಾಕಿದ್ಯಲ್ಲ, ನೀನು ಖಂಡಿತವಾಗ್ಲೂ ಉದ್ಧಾರ ಆಗಲ್ಲ. ನೋಡು, ನನಗೆ ಬೇರೆ ಯಾರಾದರೂ ಆಗಿದ್ರೆ ಇಷ್ಟೊತ್ತಿಗೆ ನಾನು ಏನು ಮಾಡ್ತಿದ್ನೋ ನನಗೆ ಗೊತ್ತಿಲ್ಲ, ನೀನು ಕರ್ಕೊಂಬರ್ತೀಯಾ? ಖಂಡಿತವಾಗ್ಲೂ ಹೋಗಿ ಕರ್ಕೊಂಬರ್ತೀಯಾ? ನೀನು ಕರ್ಕೊಂಡು ಬಂದಿಲ್ಲ ಅಂದರೆ ಈ ಗೌತಮ್ ಎಂಥವನು ಅಂತ ನಿಂಗೆ ತೋರಿಸ್ಬೇಕಾಗತ್ತೆ. ನಿನ್ನ ಮುಖ ನಿನ್ನ ನೀನು ನನ್ನ ಒಂದು ಮುಖ ನೋಡಿದ್ಯಾ, ಇನ್ನೊಂದು ಮುಖನ ನೋಡಿಲ್ಲ. ಅವ್ರ ಕಣ್ಣಲ್ಲಿ ನೀರು ಬಂದರೆ ಖಂಡಿತವಾಗ್ಲೂ ನಿನಗೆ ಒಳ್ಳೇದಾಗಲ್ಲ. ಹೋಗು, ಈಗಲೇ ಹೋಗಿ ಕರ್ಕೊಂಡು ಬಾ, ಬಂದೇ ಬರ್ತೀಯಾ ಅಂತ ಸಿಟ್ಟಿನಲ್ಲಿ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಇಲ್ಲಿ ಜೀವಾಗೆ ತುಂಬ ಕೋಪ ಬರ್ತಾ ಇರುತ್ತೆ. ಆಗ ಇಲ್ಲಿ ಮಹಿ ಇವಾಗಾದರೂ ಅರ್ಥ ಆಯ್ತಾ, ಹೋಗಿ ಕರ್ಕೊಂಡು ಬಾ ಅಂತ ಮಹಿ ಕೂಡ ಹೇಳ್ತಾಳೆ. ಆಗ ಜೀವ ಅವರು ಸೀದಾ ಗೌ ಗೌತಮ್ ಮನೆಗೆ ಬರ್ತಾರೆ. ಜೋರಾಗಿ ಅಕ್ಕ ಅಕ್ಕ ಅಂತ ಕರಿತಾ ಇರ್ತಾರೆ. ಆಗ ಭೂಮಿಕಾಗೆ ಏನು ಜೀವನ್ ಸೌಂಡು ಕೇಳ್ತಾ ಇದೆಯಲ್ಲ ಅಂತ, ಏ ಜೀವ ಯಾಕೋ ಇಷ್ಟು ಜೋರಾಗಿ ಕೂಗ್ತಾ ಇದೆಯಾ, ಬಾ ಬಾರೋ ಒಳಗೆ ಅಂತ ಕರೀತಾರೆ. ಆಗ ಜೀವ, ನೋಡು ನಾನು ಇಲ್ಲಿ ಒಳಗೆ ಬರೋಕ್ಕೆ ಅಂತ ಅಥವಾ ಟೀ ಕಾಫಿ ಕುಡಿಯೋಕ್ಕೆ ಅಂತ ಬಂದಿಲ್ಲ ಸಿ ಅಂತ ಸಿಟ್ಟಿನಲ್ಲಿ ಹೇಳ್ತಾನೆ. ಆಗ ಭೂಮಿಕಾ ಅವರು ಏನಾಯ್ತೋ ಯಾಕೋ ಇಷ್ಟು ಸಿಟ್ಟಲ್ಲಿದೆಯಾ ಅಂತ ಭೂಮಿಕಾ ಕೇಳ್ತಾರೆ. ಆಗ ಜೀವ, ನೋಡು ನಿನ್ನ ಗಂಡನಿಗೆ ಮಾಡೋಕ್ಕೆ ಬೇರೆ ಕೆಲಸನೇ ಇಲ್ವಾ ಅಂತ ಕೇಳ್ತಾರೆ. ಆಗ ಭೂಮಿಕಾ ಏನಾಯ್ತು, ಅವ್ರೇನು ಮಾಡಿದ್ರು ಅಂತ ಕೇಳ್ತಾರೆ. ನೋಡಕ್ಕ, ಅವರು ನನ್ನ ತಂಟೆಗೆ ಬರ್ಬ ಬರೋದು ಬೇಡ ಅಂತ ಹೇಳು, ನಾನೇನಾದರೂ ಮಾಡ್ಕೊತೀನಿ, ನನ್ನ ಮನೆ ನನ್ನ ಇಷ್ಟ ಅಂತ ಇಲ್ಲಿ ಹೇಳ್ತಾರೆ. ಆಗ ಭೂಮಿಕಾ ಏನು ಮಾತಾಡ್ತಾ ಇದೆಯಾ, ನಂಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಈ ಕ ಆಗ ಗೌತಮ್ನವರು, ನಾನು ನಮ್ಮ ಅಪ್ಪ ಅಮ್ಮನ ಹತ್ರ ಜಗಳನಾದರೂ ಆಡ್ತೀನಿ, ಏನಾದರೂ ಮಾಡ್ತೀನಿ, ಅದನ್ನು ಕೇಳೋಕ್ಕೆ ಅವ್ರು ಯಾರು ಅಂತ ಜಿ ಇಲ್ಲಿ ಜೀವ ಹೇಳ್ತಾನೆ. ಆಗ ಭೂಮಿಕಾ ಅವರು ಏನೋ ಹೇಳ್ತಿದ್ಯಾ, ಅಪ್ಪ ಅಮ್ಮ ಹತ್ರ ಜಗಳ ಮಾಡ್ಕೊಂಡಿದ್ಯಾ, ಯಾಕೋ ಏನಾಯ್ತೋ, ಯಾಕೆ ಜೀವ ಅಂತ ಮತ್ತೆ ಇಲ್ಲಿ ಭೂಮಿಕಾ ಕೇಳ್ತಾಳೆ. ಆಗ ಇಲ್ಲಿ ಜೀವ ಅವರು, ನಾನು ಜಗಳ ಮಾಡ್ಕೊಂಡಿದ್ದಷ್ಟೇ ಅಲ್ಲ, ಅವ್ರ ಮನೆಯಿಂದನೂ ಕೂಡ ಹೊರಗಡೆ ಹಾಕಿದ್ದೀನಿ, ಅಪ್ಪ ಅಮ್ಮ ಇಬ್ಬರನ್ನು ಕೂಡ ಮನೆಯಿಂದ ಹೊರಗೆ ಹಾಕ್ಬಿಟ್ಟಿದ್ದೀನಿ, ಅದನ್ನೆಲ್ಲ ನನ್ನ ಅದೆಲ್ಲ ನನ್ನಿಷ್ಟ, ಅದನ್ನು ಕೇಳೋಕ್ಕೆ ನಿನ್ನ ಗಂಡ ಯಾರು ಅಂತ ಜೋರಾಗಿ ಕೂಗ್ತಾರೆ. ಆಗ ಭೂಮಿಕಾ ಭೂಮಿಕಾಗೆ ತುಂಬಾ ಕೋಪ ಬರುತ್ತೆ. ಕೋಪ ಬಂದು ಜೀವನ್ ಕೆನ್ನೆಗೆ ಬಾರಿಸ್ತಾರೆ. ಏನೋ ಏನೋ ಬೊಗಳ್ತಾ ಇದೆಯಾ, ಏನು ಅಂದ್ಕೊಂಡಿದ್ಯಾ, ಏನು ಮಾತಾಡ್ತಾ ಇದೆಯಾ ನೀನು ಅಂತ ನಿನಗೆ ಗೊತ್ತಿದೆಯಾ, ಅಪ್ಪ ಅಮ್ಮನ್ನ ಮನೆಯಿಂದ ಹೊರಗಾಕಿದ್ಯಾ, ಥೂ ನಿನ್ನ ಜನ್ಮಕ್ಕಿಷ್ಟು, ನೀನೇನು ಮಗನೇನೋ ಅಂತ ಜೋರಾಗಿ ಇಲ್ಲಿ ಭೂಮಿಕಾ ಅವರು ಹೊಡೆದ ಹೊಡಿತಾರೆ ಹೊಡಿತಾರೆ. ಆಗ ಜೀವ ಏನು ಮಾತಾಡದೆ ಏನು ಮಾತಾಡದೆ ಅಲ್ಲೇ ನಿಂತ್ಕೊಂಡು ಬಿಡ್ತಾನೆ. ಅಲ್ಲ ಕಣೋ, ಏನೋ ಮಾತಾಡ್ತಾ ಇದೆಯಾ, ಅವರು ತಂದೆ ತಾಯಿ ಅಂತ ದೇವರನ್ನ ಮನೆಯಿಂದ ಹೊರಗಡೆ ಹಾಕಿದ್ಯಲ್ಲ, ಅವ್ರ ಕಣ್ಣೀರು ನಿನಗೆ ಉದ್ ಕಣ್ಣೀರಿಂದ ನಿನ್ಗೆ ಉದ್ಧಾರ ಆಗ್ತಿದ್ಯೆ ಆಗ್ತಿದೆಯೇನೋ, ನೀನೇನೋ ಮಾತಾಡ್ತಾ ಇದೆಯಾ ಅಂತ ಹೇಳ್ತಾಳೆ. ಆಗ ಅಲ್ಲಿಗೆ ಅಪೇಕ್ಷಾ ಅದನ್ನೆಲ್ಲ ಕೇಳಿಸ್ಕೊಂಡು ಜೋರಾಗಿ ಅಣ್ಣ ಅಂತ ಕೂಗ್ತಾರೆ. ಏ ಏನೋ ಹೇಳ್ತಾ ಇದೆಯಾ ಅಣ್ಣ, ನೀನು ಅಪ್ಪ ಅಮ್ಮನ ಮನೆಯಿಂದ ಹೊರಗಾಕಿದ್ಯಾ, ಏನು ಮಾತಾಡ್ತಾ ಇದೆಯಾ? ಪಾಪ ಕಣೋ ಅವರು, ಅಪ್ಪ ಅಮ್ಮ ಅನ್ನೋರು ನೆರಳು ಕೂಡ ಮರ ಇದ್ದ ಹಾಗೆ, ಅಮ್ಮ ಅನ್ನೋರು ನಮ್ಮ ನಮ್ಮನ್ನು ಕಾಯುವ ಬೇಲಿ ಇದ್ದಾಗೆ, ನೀನು ಅಂಥವ್ರನ್ನ ಮನೆಯಿಂದ ಹೊರಗಾಕಿದ್ಯಾ, ಎಷ್ಟು ಸೊಕ್ಕು ನಿನಗೆ, ಅವ್ರಿಗೆ ಬೆಲೆ ಕೊಟ್ಟಿಲ್ಲ ಅಂದಮೇಲೆ ನಿನಗೆ ಈ ಪ್ರಪಂಚದಲ್ಲಿ ಯಾರು ಬೆಲೆ ಕೊಡಲ್ಲ ಕೊಡಲ್ಲ ಅಷ್ಟಕ್ಕೂ ನೀನು ಅವ್ರನ್ನ ಮನೆಯಿಂದ ಹೊರಗಾಕೋಷ್ಟು ಏನಾಗಿದೆ ನಿನಗೆ? ನೀನು ನಿಜವಾಗ್ಲೂ ಅವ್ರ ಮಗನೇನಾ? ನಂಗೆ ನಂಬೋಕ್ಕೆ ಆಗ್ತಾ ಇಲ್ಲ. ಅಪ್ಪ ಅಮ್ಮನ ಈ ರೀತಿ ಮಾಡಿದ್ಯಲ್ಲ, ನೀನು ಒಂದಿನ ದೊಡ್ಡವನಾದ್ಮೇಲೆ ನಿನಗೂ ಒಂದು ಮಗು ಆದಮೇಲೆ ನೀನು ಕೂಡ ಹಿಂಗೆ ಹೊರಗಡೆ ನಿನ್ನ ಮಕ್ಕಳು ಆಗ್ತಾರಲ್ವ, ಆವಾಗ ನಿನಗೆ ಅರ್ಥ ಆಗತ್ತೆ ಅಂತ, ಅಪ್ಪ ಅಮ್ಮನ ಬೆಲೆ ಗೊತ್ತಾಗುತ್ತೆ ಅಂತೂ ನಿನ್ನ ಅಂತ ಹೇಳಿ ಸಿಟ್ಟಿನಲ್ಲಿ ಅಪೇಕ್ಷೆ ಕೂಗ್ ಕೂಗ್ತಾ ಇರ್ತಾರೆ ಜೋರಾಗಿ. ಇಲ್ಲಿ ಜೀವಾಗೆ ಬೈದ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡು ಭೂಮಿಕಾಗೆ ತುಂಬ ಖುಷಿಯಾಗುತ್ತೆ. ಅಪೇಕ್ಷೆ ಎಷ್ಟು ಚೆನ್ನಾಗಿ ಮಾತಾಡ್ಲು ಮಾತಾಡ್ಬಿಟ್ಲು, ಅಪೇಕ್ಷೆನ ನೋಡಿ ತುಂಬಾ ಖುಷಿಯಾಗುತ್ತೆ. ಮತ್ತು ಜೀವಾಗೆ ನೋಡು ಜೀವ, ಈಗಲೇ ಹೇಳ್ತಾ ಇದ್ದೀನಿ, ನೀನು ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ ಅಂತ ಇಲ್ಲಿ ಭೂಮಿಕಾ ಹೇಳ್ತಾ ಇರ್ತಾರೆ. ನಿನಗೆ ಇನ್ನಾದರೂ ಬುದ್ಧಿ ಬಂದಿದೆ ಅಂದರೆ ಅಪ್ಪ ಅಮ್ಮನ ಮನೆಗೆ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಮುಂದಿನ ವಿಡಿಯೋದಲ್ಲಿ ಜೀವ ಅಪ್ಪ ಅಮ್ಮನ ಮನೆಗೆ ಕರ್ಕೊಂಡು ಹೋಗಿ ಹೋಗ್ತಾರಾ ಅಂತ ಮುಂದೆ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you so much.